ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಕಳೆದ ಬಾರಿ ನಾನು ಒಂದು ವ್ಯಾಪಾರದ ಬಗ್ಗೆ ಕೊಟ್ಟಿದ್ದೆ, ಭಾಳ ಚೆನ್ನಾಗಿ ರೆಸ್ಪಾನ್ಸ್ ಬಂತು ನನಗೆ ಅದರಿಂದ. ಅದೇ ರೀತಿ ಸಾಕಷ್ಟು ಜನ ಕೂಡ ಕೇಳಿದರು, ಇಲ್ಲ ಅದು ಒಂದು ವ್ಯಾಪಾರ ಚೆನ್ನಾಗಿ ನಮಗೆ ನಡೀತು ಅಂತ ಕೂಡ ಒಂದು ಹೇಳಿದರು. ಹಾಗಾಗಿ ಇನ್ನೂ ಇದಕ್ಕಿಂತ ಇನ್ನೂ ಪವರ್ಫುಲ್ ಆಗಿರೋದಿದ್ದರೆ, ಇನ್ನೂ ಚೆನ್ನಾಗಿರೋದಿದ್ದರೆ ಹಾಕಿ ಅಂತ ಕೇಳಿದರು. ಸಾಕಷ್ಟು ಜನ ರಿಕ್ವೆಸ್ಟ್ ಇತ್ತು. ಹಾಗಾಗಿ ನಾನು ಮತ್ತೊಮ್ಮೆ ಇದ್ರ ಬಗ್ಗೆ ಮತ್ತೆ ಮನೆಗಳಲ್ಲಿ ಕೆಲವು ದೇವಸ್ಥಾನಗಳಲ್ಲಿ ಆಗ್ಬೋದು, ಮತ್ತು ಮನೆಗಳಲ್ಲಿರ್ಬೋದು, ಅಂಗಡಿಗಳಲ್ಲಿ, ಮುಗ್ಗಟ್ಟುಗಳಲ್ಲಿ ಇವೆಲ್ಲ ಒಂದು ಏನಾದರೂ ಪ್ರಯೋಗ ಆಗಿದ್ದರೆ ಅದಕ್ಕೆ ನಾವು ಇದು ಒಂದು ಶಾಬರಿ ವಿದ್ಯೆಯಿಂದ ಯಾವ ರೀತಿ ತಯಾರು ಮಾಡಿಕೊಂಡು ನಮ್ಮ ಒಂದು ವ್ಯಾಪಾರ ಆಗ್ಬೋದು, ಮನೆ ಆಗ್ಬೋದು, ಇವನ್ನೆಲ್ಲ ಅಭಿವೃದ್ಧಿ ಮಾಡ್ಕೊಳ್ಳೋದು ಹೇಗೆ, ದೇವಸ್ಥಾನಗಳನ್ನ ಅಭಿವೃದ್ಧಿ ಮಾಡ್ಕೊಳ್ಳೋದು ಹೇಗೆ, ಕೆಲವೊಂದು ಪ್ರಯೋಗ ಆಗಿರುತ್ತೆ. ಆ ಪ್ರಯೋಗ ಆದಾಗಲೇ ಮನೆಯಲ್ಲಿ ಆಗಲಿ ಹೊರಗಡೆ ಆಗಲಿ ಎಲ್ಲ ರೀತಿ ತೊಂದರೆ ಆಗ್ತಾ ಇರುತ್ತೆ. ಅದಕ್ಕೆ ನಾವು ಈ ಶಾಬರಿ ವಿದ್ಯೆಯಿಂದ ಯಾವ ರೀತಿ ಇದನ್ನು ತಯಾರು ಮಾಡ್ಕೊಳ್ಳೋದು, ಯಾವ ರೀತಿ ಅಂತ ಅನ್ನೋದು ನೋಡ್ಕೊಳ್ಳೋಣ. ಇದು ನಾನು ಒಂದು ಯಂತ್ರ ಕೂಡ ತಯಾರು ಮಾಡಿದ್ದೀನಿ, ಆದರೆ ನನಗೆ ಇದ್ರ ಬಗ್ಗೆ ವಿಡಿಯೋ ಮಾಡ್ಕೋಬೇಕು ಅನ್ನಲಿಲ್ಲ. ಹಾಗಾಗಿ ರೆಡಿ ಮಾಡಿ ಇಟ್ಟುಬಿಟ್ಟ ಮೇಲೆ ಜ್ಞಾಪನ ಬಂತು, ಅಯ್ಯೋ ತಡಿ ಇದು ಒಂದು ನಮ್ಮ ವೀಕ್ಷಕರು ಕೊಡೋಣ ಅನ್ನೋ ರೀತಿ, ಇಲ್ಲಾಂದರೆ ನಿಮಗೆ ನಾನು ಹೇಳ್ತಾ ಇದ್ದೆ. ಆದರೆ ನನಗೆ ಅದು ಜ್ಞಾಪನ ಬರೆದಿರೋದ್ರಿಂದ ಅದು ಬರೆದೆಲ್ಲ ಆದಮೇಲೆ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಹಾಗಾಗಿ ಇಲ್ಲಿ ಮುಂದಿನ ಒಂದು ಇದರಲ್ಲಿ ನಾನು ಬೇಕಾದ್ರೆ ನಿಮಗೆ ನಾನು ತೋರಿಸ್ತೀನಿ ಹಾಗೆ ಅಂತ. ಇದು ನೋಡ್ಕೋಬೋದು ನೀವು, ಹಿಂದ್ಗಡೆ ಏನಾದರೂ ಕಾಣೋದು ಬರೆದಿರೋ ಥರ ನೋಡಿ. ಅದು ಕುಂಕುಮ ಎಲ್ಲ ಗಂಧ ಎಲ್ಲ ಹಾಕಿರೋದ್ರಿಂದ ನಿಮಗೆ ಕಾಣ್ತಾ ಇಲ್ಲ. ಈ ರೀತಿ ಹಿಂದ್ಗಡೆಯಲ್ಲಿ ನೀವು ಕಾಣ್ಬೋದು. ಅಕ್ಷರ ಯಾವುದು ಅಂತ ಕಾಣಲ್ಲ. ಆದರೆ ನನಗಿದು ವಿಡಿಯೋ ಮಾಡಬೇಕು ಅನ್ನೋ ಐಡಿಯಾ ಇರಲಿಲ್ಲ. ಬೆಳಿಗ್ಗೆ ನನಗೆ ಜ್ಞಾಪನ ಬಂತು. ಪಾಪ ಅವರು ಕೇಳ್ತಾಯಿದ್ರು ನಮ್ಮ ವೀಕ್ಷಕರು ಸಾಕಷ್ಟು, ಇನ್ನೂ ಪವರ್ಫುಲ್ ಆಗಿರುವಂಥ ತೋರಿಸಿ, ದೊಡ್ಡ ದೊಡ್ಡ ಒಂದು ಅಂಗಡಿಗಳಿಗಿರ್ಬೋದು, ಸಂಸ್ಥೆಗಳಿಗೆ ಈ ರೀತಿ ಕೆಲವೊಂದು ಲಾಟ್ ಹಾಕ್ಕೊಂಡಿದ್ದೀವಿ, ಆದರೆ ಆ ವಸ್ತುಗಳೇ ಹೋಗ್ತಾ ಇಲ್ಲ, ಅದು ಎಕ್ಸ್ಪೈರಿ ಡೇಟ್ ಆಗಿಬಿಡುತ್ತೆ. ಆವಾಗ ಆವಾಗ ಏನು ಮಾಡೋದು, ನಮಗೂ ಲಾಸ್ ಅಲ್ಲ ಆಗೋಗುತ್ತೆ ಅಂತ ಅಂದ್ಬಿಟ್ಟು. ಹಂಗಾಗಿ ಇದು ಒಂದು ಇದಂತ ಬಂದಂಥದ್ದು. ಅದಕ್ಕಾಗಿ ವೀಕ್ಷಕರೇ, ಇದನ್ನು ನಾವು ಏನು ಮಾಡಬೇಕು, ಏನು ಹೇಗೆ ಅನ್ನೋ ತಿಳ್ಕೊಳ್ಳೋಣ. ಇದನ್ನು ನಾವು ಹುಣ್ಣಿಮೆ ದಿನ ರಾತ್ರಿ ಮಾಡಬೇಕಾಗುತ್ತೆ. ಹುಣ್ಣಿಮೆ ದಿನ ರಾತ್ರಿ ಮಾಡಬೇಕಾಗುತ್ತೆ. ಮೊದಲು ಇದಕ್ಕೆ ಒಂದು ಮಂತ್ರ ಬರುತ್ತೆ. ಈ ಮಂತ್ರನ ನೀವು ಹತ್ತು ಸಾವಿರ ಬಾರಿ ಹತ್ತು ಸಾವಿರ ಬಾರಿ ನೀವು ಇದನ್ನು ಮಂತ್ರನ ಹೇಳಿ ಸಿದ್ಧಿ ಮಾಡಿಟ್ಕೋಬೇಕು. ತದನಂತರ ಈ ನವಧಾನ್ಯಗಳು ಎಲ್ಲ ಒಳ್ಳೆ ರೀತಿಲಿರುವಂಥ ನವಧಾನ್ಯಗಳನ್ನ ಹಾಕ್ಕೋಬೇಕು. ಗೊತ್ತಿರುತ್ತಲ್ವ, ಹುರುಳಿ, ಕಡಲೆ, ಹೆಸರು, ಅವರೆ, ಭತ್ತ, ಉದ್ದು, ಇನ್ನು ಸಾಕಷ್ಟು ಬರುತ್ತೆ. ಒಂಬತ್ತು ಥರದ ನವಧಾನ್ಯಗಳಿಗೆ ನಾವು ನವಧಾನ್ಯಗಳು ಅಂತ ಹೇಳ್ತೀವಿ. ನಾನು ಇಲ್ಲಿ ಎಲ್ಲ ರೀತಿಲಿ ಕೂಡ ಹಾಕಿದ್ದೀನಿ, ನಿಮಗೆ ನೋಡ್ತಾ ಇರ್ಬೋದು ನೀವು. ನಾನು ಕಾಳು ಕೂಡ ತೊಗರಿ ಕಾಳೆ ಕೂಡ ಹಾಕಿದ್ದೀನಿ ನೋಡಿ, ತೊಗರಿ ಕಾಳೆ ಹಾಕಿದ್ದೀನಿ. ಈ ರೀತಿ ಎಲ್ಲದನ್ನು ತಗೊಂಡು ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಒಂದು ಬಟ್ಲಲ್ಲಿ ಹಾಕ್ಕೊಂಡು ಇಟ್ಕೋಬೇಕೆಲ್ಲನೂ ಸಮವಾಗಿ ಹಾಕ್ಕೋಬೇಕು. ಒಂದಿಡಿ ಕಾಳು ಹಾಕೋ, ಹುರುಳಿ ಕಾಳು ಹಾಕ್ಕೊಳ್ತೀರ, ಒಂದಿಡಿ ಉದ್ದು ಹಾಕ್ಕೋಬೇಕು. ಅದೇ ರೀತಿ ಒಂದಿಡಿ ಹೆಸರು, ಒಂದಿಡಿ ಭತ್ತ, ಒಂದಿಡಿ ಕಡಲೆ, ಒಂದಿಡಿ ಅವರೆ, ಈ ರೀತಿ ಎಲ್ಲದನ್ನು ಹಾಕ್ಕೋಬೇಕಾಗತ್ತೆ ನೀವು. ಇನ್ನೊಂದು ಕರಮಣಿ ಕಾಳು ಅಂತ ಹೇಳ್ತಾರೆ ಅಥವಾ ಹಲಸಂದೆ ಕಾಳು ಅಂತಲೂ ಹೇಳ್ತಾರೆ. ಅದು ಎಲ್ಲನೂ ಹಾಕ್ಕೋಬೇಕಾಗುತ್ತೆ, ಹೆಸರು ಎಲ್ಲ ಅದನ್ನೆಲ್ಲ ಹಾಕ್ಕೊಂಡು ನೀವು ಒಂದು ಬಟ್ಲಲ್ಲಿ ಸಮವಾಗಿ ಸಮ ರೀತಿಲಿ ನಾವು ತಗೋಬೇಕಾಗುತ್ತೆ. ನೀವು ಅದನ್ನು ತಗೊಂಡು ನೀವು ಈ ಒಂದು ಮಂತ್ರನ, ಯಾಕೆ ಮಂತ್ರ ದೊಡ್ಡದಿರೋದ್ರಿಂದ ನಾನು ಹಾಗೆ ಹೇಳ್ತೀನಿ, ಅದನ್ನು ನೀವು ಬೇಕಾದ್ರೆ ರೆಕಾರ್ಡಿಂಗ್ ಮಾಡಿ ಕೇಳಿಸ್ಕೊಬೋದು. ಈ ಮಂತ್ರ ಈಗ ಈ ರೀತಿ ಇರುತ್ತೆ, ನೋಡ್ಕೊಳ್ಳಿ. ಓಂ ಹೈ ನಮೋ ಭಗವತಿ ಅಂಬಾ ಜಗದಂಬ ಶಾರದಾಂಬ ಚರ್ಲಲ ಕುಂಚಿ ವಂದ ಭೈರವಿ ದುರ್ಗಿ ಮಾತಂಗಿ ಮಹೇಶ್ವರಿ ಸಪ್ತಕಾಟಿ ಮಹಾಮಂತ್ರ ಜ್ವಲ ಜ್ವಲ ಮಲಯಾಳ ಮಹಾಮರಡಿ ಉದ್ದಂಡ ಮಹಾಭೈರವಿ ಶತ್ರುವಿಕಾರಿ ದೇವತಾ ರಣವೀರ ಮಂಡಲಿ ಶೀಘ್ರಂ ಶೀಘ್ರಂ ವಮ ವಮ ವಶೀಕರ ಕುರು ಕುರು ಸ್ವಾಹ. ಈ ರೀತಿ ಹಾಗೆ ಹೇಳ್ಬೇಕಾಗುತ್ತೆ. ಇದೇ ಮಂತ್ರನ ಬೇಕಾದ್ರೆ ನೀವು ಒಂದು ಈ ರೀತಿ ಒಂದು ತಗಡು ತಗೊಂಡು ನೀವು ಈ ರೀತಿ ರೇಖೆ ತಗೊಂಡು ಶುದ್ಧಿ ಎಲ್ಲ ಮಾಡಿ ಇದನ್ನು ಈ ಮಂತ್ರನೇ ಕೂಡ ಬರಿಬೋದು ನೀವು. ಇದೇ ಮಂತ್ರ ಏನು ಹೇಳಿದ್ದೀನಿ ಆ ಮಂತ್ರ ನೀವು ಬರೆದು ಅದನ್ನು ನಿಮ್ಮ ಒಂದು ವ್ಯಾಪಾರ ಮಳಿಗೆಗಳಾಗಿರ್ಬೋದು, ಹೋಟೆಲ್ಗಳಾಗಿರ್ಬೋದು, ಅಂಗಡಿಗಳಾಗಿರ್ಬೋದು, ಯಾವುದೇ ಒಂದು ಇದಕ್ಕೆ ಮನೆಗಳಾಗಿರ್ಬೋದು, ಮನೆಗೂ ಕೂಡ ಇದು ಒಂದು ಫ್ರೇಮ್ ಹಾಕ್ಸ್ಬಿಟ್ಟು ನೀವು ಮನೆಗೆ ನೀವು ಕೂಡ ಹಾಕ್ಬೋದು. ಮನೆಗೆ ನೀವು ಮೇನ್ ಡೋರಲ್ಲಿ ಇದನ್ನು ಹ್ಯಾಂಗ್ ಮಾಡ್ಬೋದು, ಅಂದರೆ ಫ್ರೇಮ್ ಹಾಕ್ಸ್ಬೇಕಾಗುತ್ತೆ, ಫ್ರೇಮ್ ಹಾಕ್ಸಿ ಮಾಡ್ಬೋದು. ಮತ್ತು ಈಗಿನ್ನೂ ನಮ್ಮ ಇನ್ನೂ ಕೆಲವರು ಆಗಲೇ ಇಪ್ಪತ್ತೊಂಬತ್ತನೇ ತಾರೀಕು ಸಾಡೆ ಸಾಟಿ ಶುರುವಾಗ್ತಾ ಇದೆ, ಸಾಡೆ ಸಾತಿನೂ ನಡೀತಾ ಇದೆ. ಕೆಲವೊಂದು ರಾಶಿಗೆ ಪಂಚಮ ಶನಿ ಬರ್ತಾ ಇದೆ, ಇನ್ನು ಕೆಲವು ರಾಶಿಗೆ ಎರಡೂವರೆ ವರ್ಷದ ಒಂದು ಬರ್ತಾ ಸಾಡೆ ಸಾತಿ ಅಂತ ಅದು ಶನಿ ಗ್ರಹದ ಒಂದು ಬರ್ತಾ ಇದೆ. ಹೀಗೆ ಸಾಕಷ್ಟು ಗ್ರಹಗಳಿದೆ. ಮುಂದಿನ ಒಂದು ಇದರಲ್ಲಿ ನಾನು ಅದನ್ನು ಹೇಳ್ಕೊಡ್ತೀನಿ. ಅಂಥವ್ರು ಕೂಡ ಈ ರೀತಿ ನವಧಾನ್ಯದಲ್ಲಿ ನೋಡಿ, ಇದು ನವಗ್ರಹಗಳ ಒಂದು ಇದು ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ.
ನೋಡಿ ಈಗ ಕಾಣುತ್ತೆ ಅನಿಸುತ್ತೆ. ಈ ನವಗ್ರಹ ಗ್ರಹದ ಒಂದು ಈ ರೀತಿ ಯಾರಿಗೆ ತೊಂದರೆ ಇದೆಯೋ, ಸಾಡೆ ಸಾತಿ ಆಗಿರ್ಬೋದು, ಪಂಚಮ ಶನಿ, ಅಷ್ಟಮ ಶನಿ, ಎರಡೂವರೆ ವರ್ಷದ ಒಂದು ಶನಿ, ಇದು ಯಾವುದೇ ಇದ್ದರೂ ಈ ರೀತಿ ನವಧಾನ್ಯಗಳನ್ನ ಹಾಕಿ ಈ ರೀತಿ ಒಂದು ಯಂತ್ರವನ್ನು ತಗೊಂಡು ನೀವು ಅದನ್ನು ಈ ರೀತಿ ಇದರೊಳಗಡೆ ಈ ರೀತಿ ಮುಚ್ಚಿಬಿಡಬೇಕು. ಹಾಕಿ ಮುಚ್ಚಿಬಿಟ್ಟು ಒಂದು ಜಾಗದಲ್ಲಿ ಇದನ್ನು ಇಟ್ಟುಬಿಡಬೇಕು. ಈ ರೀತಿ ಮುಚ್ಚಿ ಇಟ್ಬಿಟ್ಟು ನೀವು ಅದನ್ನು ಒಂಬತ್ತು ದಿವಸ ಈ ಒಂದು ಮಂತ್ರನ ದಿನಕ್ಕೆ ಇಪ್ಪತ್ತೊಂದು ಬಾರಿ ಹೇಳ್ತಾ ಬಂದರೆ ಆ ಒಂದು ನವಗ್ರಹ ಶಾಂತಿನೂ ಆಗುತ್ತೆ. ಆಮೇಲೆ ಇದನ್ನು ಏನು ಮಾಡಬೇಕು ಅಂತ ಹೇಳ್ತೀನಿ. ಆಮೇಲೆ ಒಂದು ನೀವು ಈ ಚಕ್ರನ ಇದು ಎಷ್ಟು ದಿನ ಒಂಬತ್ತು ದಿವಸ ಇಟ್ಕೊಳ್ತೀರೋ ಇಪ್ಪತ್ತೊಂದು ದಿವಸ ಇಟ್ಕೊಳ್ತೀರೋ ನಿಮಗೆ ಸೇರಿದ್ದು. ತದನಂತರ ಈ ಚಕ್ರ ತೆಗೆದುಬಿಟ್ಟು ನೀವು ನಿಮ್ಮ ಒಂದು ಮನೆಯ ಮೇನ್ ಡೋರ್ಗೆ ಒಂದು ಚಿಕ್ಕದಾಗಿ ಫ್ರೇಮ್ ಹಾಕ್ಸ್ಬೋದು. ಇಲ್ವಾ ಅಂದರೆ ಈಗೆಲ್ಲ ಒಂದು ಜಿಪ್ ಕವರಲ್ಲಿ ಬರುತ್ತೆ, ಜಿಪ್ ಲಾಕ್ ಕವರು ಅಂತ ಬರುತ್ತೆ ನೋಡಿ. ಈ ರೀತಿಲಿ ಕೂಡ ನೀವು ಇದರೊಳಗೆ ಹಾಕಿಬಿಟ್ಟು ಕೂಡ ಇಡ್ಬೋದು ನೀವು. ಅಂದರೆ ಇದು ಐದು ಇಂಚಿಗೆ ಐದಿದೆ, ಹಾಗಾಗಿ ಅದ್ರಲ್ಲಿ ತಕ್ಕನಾಗಿರೋದು ನೋಡ್ಕೋ, ಇಲ್ಲ ಲ್ಯಾಮಿನೇಷನ್ ಅಂತ ಮಾಡ್ತಾರೆ ಈಗ, ಲ್ಯಾಮಿನೇಷನ್ ಕೂಡ ನೀವು ಮಾಡಿಸ್ಬೋದು ವೀಕ್ಷಕರೇ. ಇದನ್ನು ಈ ರೀತಿ ಮಾಡ್ಕೋಬೋದು. ಇದಾಯಿತು, ಈಗ ಚಕ್ರಗಳ್ದು ಆಯಿತು. ಆಮೇಲೆ ಇದನ್ನು ಏನು ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಇದನ್ನು ನೀವು ನೀವು ಎಲ್ಲಿ ಒಂದು ಮನೆಯಲ್ಲಿ ಪ್ರಯೋಗ ಆಗಿದೆ ಅಂತ ನಿಮಗೇನಾದ್ರು ಮನ್ಸಿಗನ್ಸಿದೆ, ಈ ಮನೆ ಮಾಳಿಗೆ ಮೇಲೆ ಅಂದರೆ ಮೇಲೆ ಟೆರೆಸ್ ಮೇಲೆ ಇದನ್ನು ನಿವಾಳಿಸ್ಬಿಟ್ಟು ಇದನ್ನು ಸುತ್ತು ಚೆಲ್ಲಬೇಕು. ಅಂದರೆ ಇದನ್ನು ಮಾಡಬೇಕಾದ್ರೆ ಸಮಯ ಬಂದು ಸೂರ್ಯಾಸ್ತ ನಂತರ, ಸೂರ್ಯಾಸ್ತ ನಂತರ ಮಾಡಬೇಕು. ಸೂರ್ಯ ಹುಟ್ಟಿದಾಗಲ್ಲ, ಸೂರ್ಯಾಸ್ತ ನಂತರ ಇದನ್ನು ನೀವು ಒಂದು ಮನೆ ಟೆರೆಸ್ ಮೇಲೆ ಹೋಗ್ಬಿಟ್ಟು ಇದನ್ನು ನಿವಾಳಿಸ್ಬಿಟ್ಟು ಮನೆಗೆ ಅಥವಾ ಮನೆಗಾದರೆ ಮನೆಗೆ, ಅಥವಾ ಒಂದು ವ್ಯಾಪಾರಕ್ಕೆ ಅಂಗಡಿಗಳಾದರೆ ಅಂಗಡಿಗಳಿಗೆ, ಮತ್ತು ಬೇರೆ ಯಾವುದು ನಿಮ್ಮ ಯಾವುದು ಇದಕ್ಕೆ ಮಾಡ್ಕೋಬೇಕು ಅಂತೀರೋ ಆ ಥರ ಫ್ಯಾಕ್ಟ್ರಿಗಿದ್ರೆ ಫ್ಯಾಕ್ಟ್ರಿಗೆ, ಹೋಟೆಲ್ಸ್ ಇದ್ದರೆ ಹೋಟೆಲ್ಗಳಿಗೆ, ದೊಡ್ಡ ದೊಡ್ಡ ಅಂಗಡಿಗಳಿಗಿದ್ರೆ ಅಂಗಡಿಗಳಿಗೆ ಈ ರೀತಿ ನಿವಾಳಿಸ್ಬಿಟ್ಟು ನೀವು ಅದನ್ನು ನಿಮ್ಮ ಒಂದು ಆ ಟೆರೆಸ್ ಮೇಲೆ ಹೋಗ್ಬಿಟ್ಟು ನಿವಾಳಿಸ್ಬಿಟ್ಟು ಅದನ್ನು ಚೆಲ್ಲೋದ್ರಿಂದ ನಿಮ್ಮ ಕೆಲವೊಂದು ಗ್ರಹಗತಿಗಳಿಂದ ಏನು ಉಂಟಾಗುತ್ತೆ ಅದು ಕೂಡ ಹೋಗುತ್ತೆ. ಮತ್ತು ಯಾರಾದರೂ ಪ್ರಯೋಗ ಮಾಡಿದರೂ ಕೂಡ ನಿಮ್ಮ ಅಂಗಡೀಲಿ ಯಾವುದು ವ್ಯಾಪಾರ ನಡೀತಾ ಇಲ್ಲ, ವ್ಯವಸ್ಥೆ ಆಗ್ತಾ ಇಲ್ಲ, ಮನೇಲಿ ಕೂಡ ಯಾಕೋ ತೊಂದರೆಗಳು ನಡೀತಾ ಇದ್ದಾವೆ, ಹೊಸ್ದಾಗಿ ಮನೆ ಕಟ್ವಿ, ಎಲ್ಲ ಥರ ಪೂಜೆ ಮಾಡಿದ್ದೀವಿ, ಅಮ್ಮ ಸುದರ್ಶನ ಹೋಮ ಮಾಡಿದ್ದೀವಿ, ಚಂಡಿ ಹೋಮ ಮಾಡಿದ್ದೀವಿ, ಅದು ಇದು ಏನೇನೋ ಹೇಳ್ತಾ ಇರ್ತೀರ, ಅದು ಮಾಡಿದರೂ ಯಾಕೋ ನಮಗೆ ಅದು ಇನ್ನೂ ಸರಿ ಹೋಗ್ತಾ ಇಲ್ಲ ಅನ್ನಿಸ್ತಾ ಐತೆ, ನಮ್ಗೆ ಆ ಭಾವನೆ ಬರ್ತಾ ಐತೆ, ಆ ಫೀಲ್ ಆಗ್ತಾ ಇದೆ ಅಂದಾಗ ನೀವು ಏನು ಮಾಡ್ಬೋದು, ಈ ರೀತಿ ಇದನ್ನು ನಿವಾಳಿಸ್ಬಿಟ್ಟು ಕೂಡ ಹಾಕ್ಕೋಬೋದು. ಈ ಒಂದು ಯಂತ್ರ ಕೂಡ ಇದನ್ನು ಬರೀಬೋದು. ಅಂದರೆ ನಾನು ಆ ಯಂತ್ರ ಬರೀ ಅದೊಂದೇ ಬರೆದಿಲ್ಲ, ಬೇರೆ ನಾನು ಒಂದು ಚಂಡಿದು ಅಂದರೆ ಮಲಯಾಳ ಭೈರವಿ ಅಂತ ಏನು ಬರುತ್ತೆ ನೋಡಿ, ಮಲಯಾಳ ಮಹಾಮರಡಿ ಅಂತ ಏನಿದೆ ಆ ಒಂದು ಯಂತ್ರನ ನಾನು ಬರೆದಿದ್ದೀನಿ. ಇಲ್ಲಿ ನಿಮ್ಗೆ ತೋರ್ಸೋಕ್ಕಾಗಲಿಲ್ಲ, ಆದರೆ ಬರೆದು ಅದರ ಒಳಗಡೆ ನಾನು ಈ ಬೀಜಾಕ್ಷರಗಳ ಏನು ಮಂತ್ರ ಹೇಳಿದ್ದೀನಿ ಆ ಮಂತ್ರಗಳನ್ನ ಅದನ್ನು ನಾನು ಬರೆದಿದ್ದೀನಿ. ಇದು ಒಂದು ಅದ್ಭುತವಾಗಿ ಕಾರ್ಯ ಮಾಡೋಕ್ಕೆ ಯಂತ್ರನೂ ಆಯಿತು, ಮತ್ತು ಅದರೊಳಗೆ ಮಂತ್ರ ಕೂಡ ಇದೆ. ಹಾಗಾಗಿ ಈ ಒಂದು ನಿಮಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದನ್ನು ನೀವು ಯಾರಾದರೂ ಈ ರೀತಿ ಇರುವಂಥವ್ರು ಮಾಡಿಕೊಂಡ್ರೆ ನಿಮ್ಗೆ ಅದ್ಭುತವಾಗಿ ವ್ಯಾಪಾರ ಕೂಡ ಆಗ್ಬೋದು. ಮನೇಲಿ ಈಗ ಒಂದು ಸಂಸಾರದಲ್ಲಿ ಕಲಹ ಇರ್ಬೋದು, ಅಥವಾ ಮಕ್ಕಳ ಆರೋಗ್ಯ ಇರ್ಬೋದು, ವಿದ್ಯೆ ಇರ್ಬೋದು, ಮನೇಲಿ ತೊಂದರೆಗಳಿರ್ಬೋದು, ಅಂಗಡಿಗಳಲ್ಲಿ ಈ ರೀತಿ ತೊಂದರೆಗಳಿರ್ಬೋದು, ಇವೆಲ್ಲ ಕೂಡ ಪರಿಹಾರ ಆಗುತ್ತೆ ವೀಕ್ಷಕರೇ. ಯಾಕೆ ಅಂತಂದರೆ ಅದು ಈಗ ನಾನು ಬೇರೆಯವ್ರಿಗೆ ಅದು ರೆಡಿ ಮಾಡಿಟ್ಟಿರೋದು, ಅದಕ್ಕೆಲ್ಲ ಕೊಟ್ಟ ಮೇಲೆ ಅದು ನಿಮಗೆ ಸಿಕ್ಕಲ್ಲ, ಉದ್ದೇಶ ಅದು ಸಿಕ್ಕಲ್ಲ, ಮತ್ತು ನನಗೆ ತೋರಿಸ್ಲಿಕ್ಕಾದ್ರೆ ಆಗಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಮಾಡಿಟ್ಟಿರೋದು. ಹಾಗಾಗಿ ಇದನ್ನು ವೀಡಿಯೋ ಮಾಡೋಣ ಉದ್ದೇಶಕ್ಕೆ ನಾನು ವೀಡಿಯೋ ಮಾಡಿದ್ದೀನಿ. ಇದನ್ನೆಲ್ಲ ಇದನ್ನು ಮಾಡ್ಕೊಂಡು ಸದುಪಯೋಗ ಮಾಡ್ಕೊಳ್ಳಿ. ಯಾಕೆಂದರೆ ಬಡವರೇ ತುಂಬಿರೋದು. ಯಾಕೆಂದರೆ ಈ ಹೂ ಕಟ್ಟೋರು, ತರಕಾರಿ ಮಾರೋರು, ಇನ್ನು ಚಿಕ್ಕ ಪುಟ್ಟದ ಅಂಗಡಿ ಇಟ್ಕೊಂಡಿರೋರು, ಇವರಿಗೆಲ್ಲ ಸಾಕಷ್ಟು ಅಪೋಸಿಟ್ ಜನಗಳು ಜಾಸ್ತಿ ಇರ್ತಾರೆ. ಮತ್ತು ನನಗೆ ಕೆಲವೊಂದು ಹೇಳಿದರು ಒಬ್ಬರು ಬಳ್ಳಾರಿಯಿಂದ, ಏನದು ಕಬ್ಬಂದು ಕಬ್ಬಿನ ಹಾಲ್ದ ಒಂದು ಇದು ಇಟ್ಟಿದ್ದೀನಿ, ಅಂಗಡಿ ಇಟ್ಟಿದ್ದೀನಿ, ಆದರೆ ಆ ನಂದು ಅಂಗಡಿ ದಾಟ್ಕೊಂಡು ಮುಂದಕ್ಕೆ ಹೋಗಬೇಕು, ಅವ್ರದ್ದು ಅಷ್ಟು ಚೆನ್ನಾಗಿ ನಡೆಯುತ್ತೆ, ನಂದು ನಡೀತಾ ಇಲ್ಲ, ಮೊದಲೆಲ್ಲ ಭಾಳ ಚೆನ್ನಾಗಿ ನಡೀತಿತ್ತು, ಈ ನಡುವೆ ಏನೂ ಆಗ್ತಾಯಿಲ್ಲ, ಮುಚ್ಚೇ ಬಿಟ್ಟಿದ್ದೀನಿ ಅದನ್ನು ನಾನು, ನಮ್ಮ ಜೀವನ ಮಾಡೋಕ್ಕೆ ಕಷ್ಟ ಇದೆ ಅಂತ ಅಂದ್ಬಿಟ್ಟು. ನೋಡಿ, ಈ ರೀತಿ ಎಲ್ಲ ಮಾಡಿಕೊಂಡಾಗ ನಿಮಗೆ ಒಳ್ಳೆ ಕೆಲಸ ಆಗುತ್ತೆ, ಒಳ್ಳೆ ಅಭಿವೃದ್ಧಿ ಆಗುತ್ತೆ, ಒಳ್ಳೆ ಇದು ಕೂಡ ಆಗುತ್ತೆ. ಅದ್ರ ಜೊತೆಗೆ ಇನ್ನೂ ಕೆಲವೊಂದು ನಾವು ಕೂಡ ಅವ್ರು ಏನು ಮಾಡಿ ಅದ್ರ ತಕ್ಕ ನಾವು ಕೂಡ ಒಂದು ಮಾಂತ್ರಿಕತೆಯಿಂದ ಕೂಡ ಮಾಡಬೇಕಾಗತ್ತೆ. ಆದರೆ ಇಲ್ಲಿ ನಾನು ಅದನ್ನು ಕೊಡಲ್ಲ. ಯಾಕೆ ಅಂತಂದರೆ ಒಳ್ಳೇದಕ್ಕೆ ಯಾವುದೂ ನಾವು ಕೊಟ್ಟಿದ್ದನ್ನ ಒಳ್ಳೇದಕ್ಕೆ ಬಳಸೋ ಬೇರೆ ಒಂದು ಇದಕ್ಕೆ ತೊಗೊಳ್ತಾರೆ. ಹಾಗಾಗಿ ಅಂಥದ್ದನ್ನ ನಾನು ಇಲ್ಲಿ ಕೊಟ್ಟಿಲ್ಲ. ಇಲ್ಲಿ ಒಂದು ಮಾಮೂಲಿಯಾಗಿ ಏನು ಮಾಡಬೇಕು ಅನ್ನೋದನ್ನ ಮಾತ್ರ ನಾನು ಇಲ್ಲಿ ಕೊಟ್ಟಿದ್ದೀನಿ. ಅದನ್ನು ನೀವು ಮಾಡಿಕೊಂಡು ದಯವಿಟ್ಟು ನಿಮ್ಮ ಒಂದು ವ್ಯಾಪಾರಗಳಾಗ್ಬೋದು, ಮನೆಗಳಾಗ್ಬೋದು, ಇವನ್ನೆಲ್ಲ ದೃಷ್ಟಿಯಿಂದ ತೆಗೆಯತ್ತ ಅಥವಾ ಒಂದು ಈ ನವಗ್ರಹಗಳಿಂದ ಏನು ತೊಂದರೆ ಪಡ್ತಾ ಇದ್ದೀರಾ ಅದರಿಂದ ಕೂಡ ವಿಮುಕ್ತಿ ಕೂಡ ಕೊಡ್ಬೋದು. ಯಾಕೆಂದರೆ ಎಲ್ಲ ನಾವು ಆ ಸ್ವಾಮಿನ ನಾವು ಎದುರಾಕೊಂಡು ಮಾಡಲಿಕ್ಕಾಗಲ್ಲ, ಅವನ್ನ ಒಂದು ತಡೆಯೋಷ್ಟು ಶಕ್ತಿ ಯಾರಿಗೂ ಇಲ್ಲ. ಅಥವಾ ಅಂಥ ದೊಡ್ಡದು ಬಂದಾಗ ಒಂದು ಚಿಕ್ಕ ಚಿಕ್ಕ ಇಂಥದ್ದು ಪ್ರಯತ್ನ ಮಾಡಿಕೊಂಡಾಗ ಏನಾಗುತ್ತೆ, ಅಲ್ಪ ಸ್ವಲ್ಪ ನಮಗೆ ಒಂದು ಶಾಂತಿ ಬರುತ್ತೆ. ಮನೇಲಿ ತೊಂದರೆಗಳು ಆಗತಕ್ಕ ತೊಂದರೆಗಳು ಚಿಕ್ಕ ಚಿಕ್ಕದಾಗಿ ಒಂದು ಪರಿಹಾರ ಆಗುತ್ತೆ. ಯಾಕೆಂದರೆ ಪೂರ್ತಿ ತಡೀತೀವಿ ಅನ್ನೋದು ಭ್ರಮೆ, ಯಾರಿಗೂ ತಡೆಯೋಕ್ಕಾಗಲ್ಲ. ಈ ಹೋಮ ಅನ್ನೋದು, ಹವನ ಅನ್ನೋದು, ಹೊರಳು ಅನ್ನೋದು, ಒಂದು ಉಂಗುರ, ಇವೆಲ್ಲ ಏನು ಮಾಡಿಸ್ಕೊಳ್ತಾರೆ ಅಂತಂದರೆ ಒಂದು ಎಲ್ಲೋ ಒಂದು ಚೂರು ಪೂರ್ತಿ ನಾವು ಮುಳುಗೋಗ್ತಾ ಇದ್ದೀವಿ ಅಂದಾಗ ತಲೆ ಒಂಚೂರಾರು ಎತ್ತಿ ಉಸಿರಾಡಬೇಕಲ್ವ. ಹಾಗಾಗಿ ಒಂದು ಇಂಥ ಒಂದು ಚಿಕ್ಕ ಪುಟ್ಟ ಮಾಡಿಕೊಂಡಾಗ ಅವನಲ್ಲಿ ಇರೋವಂಥ ಕೋಪ ಸ್ವಲ್ಪ ಕಮ್ಮಿಯಾಗಿ ನಮ್ಮ ಗ್ರಹಗತಿಗಳು ಸ್ವಲ್ಪ ಕೆಲಸ ಮಾಡ್ತವೆ ಅನ್ನೋ ಉದ್ದೇಶಕ್ಕೆ ಈ ಒಂದು ಚಿಕ್ಕ ಪುಟ್ಟದ್ದು ನೀವು ಮಾಡ್ಕೊ ಚಿಕ್ಕ ಪುಟ್ಟ ಚೆನ್ನಾಗೇ ವ್ಯಾಪಾರ ಆಗುತ್ತೆ ಇದು. ನಾನು ಇದು ಪ್ರಯತ್ನ ಮಾಡಿ ಬೇರೆಯವ್ರು ಮೊದಲೆಲ್ಲ ಕೊಟ್ಟಿದ್ದೆ, ಅದು ಚೆನ್ನಾಗಿ ನಡೀತಿತ್ತು. ಆದರೆ ಅದು ಜ್ಞಾಪನ ಬರಲಿಲ್ಲ. ಮೊನ್ನೆ ಒಬ್ಬರು ಹೇಳಿದ್ಮೇಲೆ ಇದು ಜ್ಞಾಪನ ಬಂತು ನನಗೆ, ಅದಕ್ಕಾಗಿ ಮಾಡಿದ್ದೀನಿ. ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇದುವರೆಗೆ ನನ್ನ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರೇ.